ನಾವು ಬೇಡ ಹೇಳ್ತೀನಿ ಕೇಳಿ. ತಡಿ ಒಂದ್ ನಿಮಿಷ.
ನಮ್ಮ ಹೆಸರು ಯೋಗೀಶ್ ಅಂತ. ಬಿಗ್ ಬಾಸ್ ತಿಳಿಸ್ಬಿಡಿ, ಕಿಚ್ಚ ಸುದೀಪ್ ಅವ್ರಿಗೂ ಸೇರೋ ಸಾಕು.
ಅವನು ಬಾಡಿ ಬಿಲ್ಡ್ರು.
<laughs>
Body builder.
Gilli ಇರೋದಕ್ಕೆ ಬಿಗ್ ಬಾಸ್ ನೋಡ್ತಾ ಇರೋದು.
ಸರ್, ಇತ್ತೀಚೆಗೆ ರಘುವಣ್ಣವ್ರು ಚೆನ್ನಾಗ್ ಆಡ್ತಾ ಇದ್ದಾರೆ, ತುಂಬಾ ಇಷ್ಟ ಆಗ್ತಾರೆ ಸರ್.
ನಮಸ್ಕಾರ ಸ್ನೇಹಿತರೆ, ನಾನು Public Talk Kannada YouTube channel ಇಂದ ಜವಳಿ ಕುಟ್ರೇಶ್. ನಾನೀಗ ನಮ್ಮ ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಲ್ಲಿದ್ದೇನೆ. ಏನಕ್ಕೆ ಅಂದ್ರೆ ಬಿಗ್ ಬಾಸ್ ಕಾರ್ಯಕ್ರಮದ ರಿವ್ಯೂ ಮಾಡೋಣ ಅಂತ ಬಂದಿದೆ. ನಮ್ಮ ಕೊರಟಗೆರೆ ಜನತೆ ಬಿಗ್ ಬಾಸ್ ಕಾರ್ಯಕ್ರಮದ ಬಗ್ಗೆ ಹಾಗೆ ಅವರ ನೆಚ್ಚಿನ ಸ್ಪರ್ಧಿಗಳ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳ್ತಾರೆ, ಬನ್ನಿ ಕೇಳೋಣ. ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ನಾನ್ ನೋಡ್ತಾ ಇರ್ತೀವಿ ನೈಟು.
ಅಣ್ಣ, ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮ್ಗೆ 11:30 ಮೇಲೆ ಇನ್ನೊಂದ್ಸರಿ ರೀಟೇಲ್ ಕಷ್ಟ ಆಗುತ್ತೆ ಅವಾಗ.
11:30 ಮೇಲೆ. ನೋಡ್ತಾ ಇರ್ತೀವಿ.
ಅಣ್ಣ, ನಿಮ್ಗೆ ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ?
ಗಿಲ್ಲಿ ನಟ ಮತ್ತೆ ಅಜ್ಞಾ, ಇದು ಯಾರು, ಜ್ಞಾನವಿ.
ಓ.
40 years.
Jahnavi, ಓ ಸೂಪರ್.
ಎಲ್ಲಿಂದ ಎಲ್ಲಿಗೆ ಅವರು ಅವರಿಬ್ರೆ. ಆಮೇಲೆ ಇನ್ನೊಂದು ಹೇಳ್ತೀನಿ ಕೇಳಿ, ಲಾಸ್ಟ್ಗೆ ಯಾರನ್ನ ಕೊಟ್ರೆ ಅವ್ರಿಬ್ರಿಗೂ ಬೇಕಾದ್ರೆ 50 ಲಕ್ಷದಾಗೆ ಭಾಗ ಭಾಗ ಮಾಡ್ರಿ. ನಮ್ ತಾಣೆ ಹೇಳ್ತೀನಿ ಕೇಳಿ, ಇಬ್ಬರಿಗೂ ಬೇಕಾದ್ರೆ ಭಾಗ ಭಾಗ ಮಾಡಿ. ನಾವ್ ಇನ್ನೇನ್, ಯಾಕಂದ್ರೆ ಅವರೆಲ್ಲಾರು ನಮ್ಮ ಕಲೆ ಎಲ್ಲ ಅವ್ರ ಪಾಪ ಎಲ್ಲಾರು, ನಾವ್ ಯಾರಿಗೂ ನಾವು ಕೆಟ್ಟದ್ ಬಯಸಲ್ಲ, ಏನು ಇದ್ ಮಾಡಕ್ ಹೋಗಲ್ಲ. ಎಲ್ಲಾರು ಇದ್ರಾಗೆ ಮಾಡೋದು ಪಾಪ, ಎಲ್ಲಾರು ಇದ್ರಾಗೆ ಒಂಥರ ನಡೀತಾವ್ರೆ. ಜ್ಞಾನವಲ್ಲಿ, ಅಕ್ಷಯಲ್ಲಿ, ಆಮೇಲೆ ಅವರು ಯಾರು ನಮ್ಮ ಕಾವ್ಯಲ್ಲಿ, ಪಾಪ ಎಲ್ಲಾರು ಚೆನ್ನಾಗ್ ಮಾಡ್ತಾ ಇರಿ, ಇಲ್ಲ ಅಂತಲ್ಲ. ಲಾಸ್ಟ್ಗೆ ನನ್ನ ಅನಿಸಿಕೆ ಸಮ ಸಮ ಒಳ್ಳೆ.
ಅಣ್ಣ, ಬಿಗ್ ಬಾಸ್ ಗೆಲ್ಲೋದು ಯಾರು?
ಹೇಳ್ತಿಲ್ವಾ, ಬಿಗ್ ಬಾಸ್ ಗೆದ್ರು ಭಾಗ ಆಗ್ಬೇಕು.
ಅಣ್ಣ, ಯಾರು ಗೆಲ್ಲೋದ್ ಯಾರು?
ಹೇಳ್ತಿಲ್ವಾ, ಅದ್ರಾಗೆ ಇಬ್ರು.
ಯಾರಣ್ಣ? ಗಿಲ್ಲಿನ, ಕಾವ್ಯನ, ರಕ್ಷಿತನ?
ಅದ್ರಾಗ ನಾಲ್ಕು ಜನ ಇದಾರೆ. ಆದ್ರೂನು
ಯಾರು ಗೆಲ್ತಾರೆ?
ಅದನ್ನ ಹೇಳಕ್ಕಾಗಲ್ಲ.
ಅಲ್ಲ, ಒಬ್ರು ಹೇಳ್ಬೇಕು, ಒಬ್ರು ಹೇಳ್ಬೇಕು.
ಜ್ಞಾನವಿಲ್ವಾ ಮತ್ತೆ? ಜ್ಞಾನವಿ ಗೆದ್ರು ಗಿಲ್ಲಿಗೆ ಅರ್ಧ ಕೊಡ್ಬೇಕು. ಒಟ್ಟಾಗಿ ನೋಡಿ, ಅವ್ರು ಯಾರು ಪಾಪ. ಇನ್ನೊಂದ್ ಹೇಳ್ತೀನಿ, ಮುಂಚೆ ಮಾಡ್ತಿರಲ್ಲ ಅದಕ್ಕೂ ಇದಕ್ಕೂ ಭಾರಿ ವ್ಯತ್ಯಾಸ ಐತೆ. ಮುಂಚೆ ಬಿಗ್ ಬಾಸ್ ಮಾಡ್ತಿರಲ್ಲ, ಅದಕ್ಕೂ ಇದಕ್ಕೂ ಭಾರಿ ವ್ಯತ್ಯಾಸ ಐತೆ. ಈಗ ಎಲ್ಲಾರು ಎಲ್ಲಾರ್ಗೂ ಯಾರು ಕಿರುತೆರೆಲ್ಲ ಹಾಕೊಂಡಿದೀರ. ಈಗ ಅವ್ರು ಇವ್ರಿಗೂ ಬಿಡಂಗಿಲ್ಲ, ನಾವ್ ಇವ್ರಿಗೂ ಬಿಡಂಗಿಲ್ಲ. ಪ್ರಾಮಿಸು. ಈಗ ಇವ್ರಿಗೂ ಬಿಡಂಗಿಲ್ಲ, ನಾವು ಇವ್ರಿಗೂ ಬಿಡಂಗಿಲ್ಲ. ಏನಂತಾರೆ ಗೊತ್ತಾ? ಈಗ ನೋಡಿ, ಎಲ್ಲ ಇಲ್ಲಿ ನಡಿಗುರು.
ಅಣ್ಣ, ಈಗ ಇದು ಒಂದ್ ನಿಮಿಷ. ಈಗ ಒಂದು ಲಾಸ್ಟ್ ಅಲ್ಲಿ ಒಂದ್ ಹೇಳ್ಬೇಡ, ಯಾರು ಗೆಲ್ಬೇಕು ಅದೊಂದ್ ಹೇಳ್ಬೇಡ ಸಾಕು. ಅಲ್ಲ ಅಲ್ಲ, ಒಬ್ರದ್ದು ಹೇಳೋಣ, ಯಾಕಂದ್ರೆ ನನಗೆ ಇಲ್ಲಿ ಆಗ್ಬೇಕು. ನೀವ್ ಹೇಳಿದ್ರೆ ಕೊನೆಗೆ ಏನ್ ಹಾಕೋಣ?
ಈಗ
ಅಣ್ಣ, ನನಗ್ ಒಟ್ಟು ಒಬ್ರು ಬೇಕಣ್ಣ. ಯಾಕೆ ಗೊತ್ತಾ? ಇಲ್ಲಿ ನನಗೆ ಕೊನೆಗೆ ಒಂದು ಎಂಟು ಕೊಡ್ಬೇಕು, ಇಲ್ಲಾಂದ್ರೆ ಆಗಲ್ಲ. ನಿಮ್ ಓಟ್ ಯಾರಿಗೆ ಅಂತ ಕೇಳಿದ್ರಿ, ಒಬ್ರಿಗೆ ಹೇಳು ಅಣ್ಣ. ನಿಮ್ ಓಟ್ ಯಾರಿಗೆ?
ಇಲ್ಲ ಗೊಳೆ, ಡಬಲ್ ಡಬಲ್.
ನನಗೆ ಒಬ್ರಿಗೆ ಹೇಳಿ.
ಹಾಕ್ಬೋದು ಇಲ್ಲ ಗಿಲ್ಲಿಗೆ ಹಾಕ್ಬೋದು ಇಬ್ರು. ಯಾಕಂದ್ರೆ ಈಗ ಎಲ್ಲಾ ಕಿರಿತರಿ ತಂದ್ಬಿಟ್ಟಿರ, ಇವ್ರಿಗೂ ಹಾಕಕ್ಕಾಗಲ್ಲ, ಇವ್ರಿಗೂ ಹಾಕಲ್ಲ. ಈಗ ಇವನು ಬೇಕು ನಮ್ಗೆ, ಇವನು ಬೇಕು, ಪ್ರಾಮಿಸ್. ಆ ತರ ಮಾಡ್ಬಿಟ್ಟಿರ. ಎಲ್ಲಿಂದ ಎಲ್ಲಿಗೆ ಈಗ ಕಿಚ್ಚ ಸುದೀಪ್ ಕೇಳ್ಬೋದು ನಾವು, ಬೇಡ ಹೇಳ್ತೀನಿ ಕೇಳಿ. ತಡಿ ಒಂದ್ ನಿಮಿಷ.
ಆಯ್ತಣ್ಣ, ನಿಮ್ಮ ಓಟು ಗಿಲ್ಲಿಗೆ, ಜಾನ್ವಿಗೆ.
ಹಾ.
Thanks thank ಅಣ್ಣ.
ಓಕೆ.
ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ನೋಡ್ತೀವಿ ಸರ್.
ಸರ್, ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮಗೆ ಯಾರಿಷ್ಟ?
ಸರ್, ಗಿಲ್ಲಿ ಇಷ್ಟ ಸರ್.
ಸರ್, ಯಾಕೆ ಗಿಲ್ಲಿ ಇಷ್ಟ?
ತುಂಬಾ ಚೆನ್ನಾಗ್ ಆಡ್ತಾರೆ, ತುಂಬಾ ಎಲ್ಲಾದ್ರೂ ಚೆನ್ನಾಗ್ ಆಡ್ತಾರೆ, ತುಂಬಾ ಇಷ್ಟ ಆಗ್ತಾರೆ ಅವರು.
ಅಲ್ಲ, ಎಲ್ಲಾ ಕಡೆನೂ ಗಿಲ್ಲಿನೇ ಅಂತಾರಲ್ಲ, ಗಿಲ್ಲಿ ಬಿಟ್ಟು ಬೇರೆ ಯಾರು ನಿಮಗೆ ಕಣ್ಣಿಗೆ ಕಾಣ್ತಲ್ಲ ಸರ್?
ಸರ್, ಗಿಲ್ಲಿ, ರಕ್ಷಿತಾ ಅವರೆಲ್ಲ ಚೆನ್ನಾಗ್ ಆಡ್ತಾರೆ. ಇತ್ತೀಚೆಗೆ ರಘುವಣ್ಣ ಅವ್ರು ಚೆನ್ನಾಗ್ ಆಡ್ತಾ ಇದ್ದಾರೆ, ತುಂಬಾ ಇಷ್ಟ ಆಗ್ತಾರೆ ಸರ್.
ಇವರು ಯಾರು, ಕಾವ್ಯ ಅವರು ಇದಾರೆ, ಆಮೇಲೆ ಅಶ್ವಿನಿ ಗೌಡ ಅವರು ಇದಾರೆ, ಜಾನ್ವಿ ಅವರು ಇದಾರೆ. ಇವ್ರು ಯಾರು ನಿಮ್ಗೆ ಇಷ್ಟ ಅಲ್ವಾ?
ಸರ್, ಎಲ್ಲ ಇದ್ದಾರೆ, ಬಟ್ ನಮಗೆ ಗಿಲ್ಲಿ, ರಕ್ಷಿತಾ ತುಂಬಾ ಇಷ್ಟ ಆಗ್ತಾರೆ ಸರ್.
ನೋಡಿ, ನಮ್ ಸರ್ಗೆ ಗಿಲ್ಲಿ, ರಕ್ಷಿತಾ ತುಂಬಾ ಇಷ್ಟ ಅಂತೆ. ನಿಮ್ಮ ಓಟು ಯಾರಿಗೆ ಸರ್?
ಗಿಲ್ಲಿಗೆ ಸರ್.
ಈ ಸರಿ ಗಿಲ್ಲಿ ಗೆಲ್ತಾರಾ ಸರ್?
ಹೌದು ಸರ್, ಪಕ್ಕಾ ಗೆಲ್ತಾರೆ.
ಧನ್ಯವಾದಗಳು ಸರ್.
Thank you sir.
ಆಗ ಬಿಗ್ ಬಾಸ್ ಕಾರ್ಯಕ್ರಮ ಎಲ್ರು ನೋಡ್ತೀರಾ? ಆಗ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ?
ನನ್ಗೆ ಅವ್ರ ಹೆಸರೇ ಬರಲ್ವೇ, ಯಾರಪ್ಪ ಅವ್ರ ಹೆಸರು? ಇಲ್ಲಿ ಹಾ, ನನ್ಗಷ್ಟ ಗೊತ್ತಿಲ್ಲ, ಅವ್ರು ನನ್ಗೆ ತುಂಬಾ ಇಷ್ಟ.
ಗಿಲ್ಲಿ.
ಎಸ್.
ಆಗ ನಿಮ್ಗೆ?
ಕಾವ್ಯ.
ಕಾವ್ಯ. ಅಕ್ಕ ಅವರು ಗಿಲ್ಲಿ, ನೀವು ಕಾವ್ಯ, ಇಬ್ರು ಗಿಲ್ಲಿ ಕಾವ್ಯ. ಫಸ್ಟ್ ಸೆಕೆಂಡ್ ಬರ್ತಾರಾ?
ಬರ್ತಾರೆ, 100% ಬರ್ತಾರೆ.
ಏನಕ್ಕೆ ಎಷ್ಟು ಕಾನ್ಫಿಡೆಂಟ್?
ಮತ್ತೆ ಹೌದು ಹೌದು.
ಪಕ್ಕ ಬರ್ತಾರಂತ ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದಾರೆ.
ಹೌದು ಸರ್.
ಅಕ್ಕ, ನಿಮ್ಮ ಓಟ್ ಎಲ್ಲ ಯಾರಿಗೆ?
ಗಿಲ್ಲಿಗೆ.
ಓ, ನೋಡಿ, ನಮ್ಮ ಅಕ್ಕರೆಲ್ಲ ಓಟ ಗಿಲ್ಲಿಗೆ ಹಾಕ್ತಾರಂತೆ. ಅಕ್ಕ, ನಿಮ್ಮ ಓಟು?
ಕಾವ್ಯ.
ನೋಡಿ, ಇಲ್ಲಿ ಅಕ್ಕ ಪಕ್ಕನೆ ಗಿಲ್ಲಿ ಕಾವ್ಯ ಇದಾರೆ. ಅಂದ್ರೆ ಗಿಲ್ಲಿ ಕಾವ್ಯಗೆ ಸಪೋರ್ಟ್ ಮಾಡೋರು ಇದಾರೆ.
ಮಗಳು ಇಬ್ರು.
ಹೌದಕ್ಕ? ನೋಡಿ, ಅಕ್ಕವರು, ತಾಯಿಯವರು, ಇವರು ಗಿಲ್ಲಿ ಅವ್ರು ಹೇಳ್ತಾರೆ ಮಗಳಂತೆ ಅಕ್ಕವರು, ಇವರು ಕಾವ್ಯ ಅವ್ರಿಗೆ ಹೇಳ್ತಾರೆ. ಸೂಪರ್ ಸೂಪರ್ ಅಕ್ಕ, ತುಂಬಾ ಧನ್ಯವಾದಗಳು. ಸರ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ಹೌದು.
ಸರ್, ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ?
ಗಿಲ್ಲಿ ನಟ.
ಗಿಲ್ಲಿ ನಟನೆ ಯಾಕೆ ಇಷ್ಟ?
ಗಿಲ್ಲಿ ನಟ ಎಲ್ಲ ಇನ್ನು ಬಾಕಿ ಕಾರ್ಯ ಇದೆಲ್ಲ ಮಾಡ್ತಾರೆ. ಗಿಲ್ಲಿ ನಟ ಒಂದು ಇದು ಕಾರ್ಯಕ್ರಮಕ್ಕೆ ಒಂದು ಕಾಮಿಡಿ ಮಾಡಿಕೊಂಡು ಎಲ್ಲರಿಗೂ ಎಂಟರ್ಟೈನ್ಮೆಂಟ್ ಕೊಡ್ತಾ ಇರೋದಕ್ಕೆ ಎಂಟೈರ್ ಕರ್ನಾಟಕ ಇಷ್ಟಪಡ್ತಾ ಇರೋದು ಒಂದು ಮಾತು. ಒಂದು ಪ್ಲಸ್ ಪಾಯಿಂಟ್ ಆಯ್ತು ಅಂದ್ರೆ ಎಲ್ಲಾರು ಅವ್ರನ್ನ ನೆಕ್ಸ್ಟ್ ಪಾಯಿಂಟ್ ಮಾಡ್ತಾ ಇರೋದು. ಏನಕ್ಕೆ ಅವ್ರು ಆತರ ಮಾತಾಡ್ತಾ ಇದಾರೆ ಅಂದ್ರೆ ಸೆಕೆಂಡ್ ಪಾಯಿಂಟ್ ಆಗುತ್ತೆ. ಅರ್ಥ ಆಯ್ತಾ? ಗಿಲ್ಲಿ ನಟ ಯಾವಾಗ ನಾವು ಅದು ಇರ್ಬೇಕು ಅಂತ ನಾವ್ ಹೇಳಿ.
ನಿಮ್ಮ ಓಟು ಯಾರಿಗೆ ಸರ್?
ಗಿಲ್ಲಿ ನಟ.
ಈ ಸರಿ ಗಿಲ್ಲಿ ಅವ್ರು ಗೆಲ್ತಾರ?
ಗೆಲ್ಲೇಬೇಕು ಸರ್.
ಕಿಚ್ಚ ಸುದೀಪ್ ಸರ್ ಕಾರ್ಯಕ್ರಮನ ಹೇಗೆ ನಡ್ಸ್ಕೊಡ್ತಾರೆ?
ರೀತಿ, ಆ ಇದು, ಆ ಗತ್ತು ಅಂದ್ರೆ ಇವಾಗ ಒಂದು ಒಬ್ಬ ಏನಿಗೆ ಬೈಬೇಕು ಅಂದ್ರು, ಏನೇ ಒಂದು ಮಾತಾಡ್ಬೇಕಾದ್ರು ಹೇಳ್ತೀನಿ ಕೇಳಿ, ಡೈರೆಕ್ಟ್ ಆಗಿ ಬೈಯಲ್ಲ.
ಅವ್ರಿಗೆ ನಗ್ನಗ್ತಾ ನಗ್ನಗ್ತಾನೆ ಚೆನ್ನಾಗಿ ಬೈಯೋದು ಒಂದು ನಮ್ಗೆ ಆ ಕಾರ್ಯಕ್ರಮ ನಮ್ಗೆ ಇಷ್ಟ. ಅದು ಕಿಚ್ಚ ಸುದೀಪ್ ಬಂದಾಗ್ಲೂನು ನಮ್ಗೆ ತುಂಬಾ ಇಷ್ಟ ಆಗುತ್ತೆ. ವಾರದಲ್ಲಿ 7 ದಿವಸ ಅವ್ರು ಬಂದ್ರು ಅವ್ರಿಗೆ ಏನ್ ಅರ್ಥ ಮಾಡಿಸ್ಬೇಕು ಅನ್ನೋದು ಅವ್ರಿಗೆ ಗೊತ್ತಿದೆ. ಅವ್ರು ತಿಳ್ಕೊಂಡು ಅದ್ ಬಂದು ಅವ್ರಿಗೆ ಬೈತಾರೆ, ಇದು ಮಾಡ್ತಾರೆ. ಕಿಚ್ಚನ ಚಪ್ಪಾಳೆ ಇರುತ್ತೆ, ಎಲ್ಲ ಇರುತ್ತೆ. You will happy.
ತುಂಬಾ thanks sir.
ನಮ್ಮ ಹೆಸರು ಯೋಗೀಶ್ ಅಂತ. ಬಿಗ್ ಬಾಸ್ ತಿಳಿಸ್ಬಿಡಿ, ಕಿಚ್ಚ ಸುದೀಪ್ ಅವ್ರಿಗೂ ಸೇರೋ ಸಾಕು.
ಸರ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ನೋಡ್ತೀವಿ ಸರ್.
ಸರ್, ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮಗೆ ಯಾರು ಇಷ್ಟ?
ಗಿಲ್ಲಿ ಇಷ್ಟ.
ಸರ್, ಯಾಕೆ ಗಿಲ್ಲಿ ಇಷ್ಟ?
ಅವ್ರು ಕಾಮಿಡಿ ಮಾಡ್ತಾರೆ, ತರ ಪಾಯಿಂಟ್ ಎಲ್ಲ ಚೆನ್ನಾಗಿ ಕೊಡ್ತಾರೆ, ಅದಕ್ಕೆ ಅವರಂದ್ರೆ ಇಷ್ಟ.
ಯಾಕೆ ಅಶ್ವಿನಿ ಗೌಡ ಅವರು ಇಷ್ಟ ಅಲ್ವಾ?
ಅಶ್ವಿನಿ ಗೌಡ ಇಷ್ಟ ಅಲ್ಲ ಸರ್, ಅವ್ರು ಏನ್ ಮಾತಾಡೋ ವೇಸ್ಟ್.
ಕಾವ್ಯ ಅವರು?
ಕಾವ್ಯರು ಇಷ್ಟ, ಅವರು ಗಿಲ್ಲಿ ಇಷ್ಟ.
ರಕ್ಷಿತಾ?
ಜಾಸ್ತಿ ಇಷ್ಟ ಅಂದ್ರೆ ಗಿಲ್ಲಿನ ಸರ್.
ಗಿಲ್ಲಿ. ಸರ್, ಎಲ್ಲ ಕಡೆನೂ ಗಿಲ್ಲಿ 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 ಅಂತಾರೆ. ನೋಡಿ, ನನ್ನ ವಿಡಿಯೋಸ್ಗಳೆಲ್ಲ ಎಲ್ಲ ಕಡೆನೂ 90% ಗಿಲ್ಲಿ ಅಂತಾರೆ. ಗಿಲ್ಲಿ ಅಂತ ಮೋಡಿ ಏನ್ ಸರ್ ಮಾಡಿದಾರೆ?
ಅವರು ಬಿಗ್ ಬಾಸ್ ಇಲ್ಲ ಅಂದ್ರೆ ಬಿಗ್ ಬಾಸ್ ಶೋನೇ ಇಲ್ಲ ಸರ್. ಕಾಮಿಡಿ ಎಲ್ಲ ಚೆನ್ನಾಗಿದೆ.
ಕಾಮಿಡಿ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಗಿಲ್ಲಿ ಇಲ್ಲ ಅಂದ್ರೆ ಬಿಗ್ ಬಾಸ್ ಶೋನೇ ಇಲ್ಲ ಅಂತ ಹೇಳ್ತೀರಾ? ನಿಮ್ಮ
ಅದಕ್ಕೆ ಬಿಗ್ ಬಾಸ್ ನೋಡ್ತಿರೋದು. ಗಿಲ್ಲಿ ಇರೋದಕ್ಕೆ ಬಿಗ್ ಬಾಸ್ ನೋಡ್ತಾ ಇರೋದು.
ಸರ್, ನಿಮ್ಮ ಓಟು ಯಾರಿಗೆ?
ಗಿಲ್ಲಿಗೆ.
ಈ ಸರಿ ಗಿಲ್ಲಿ ಗೆಲ್ತಾರ?
ಪಕ್ಕ ಗೆಲ್ತಾರೆ sir.
Thank you, thank you so much sir. Bigg Boss ಕಾರ್ಯಕ್ರಮ ನೋಡ್ತೀರಾ?
ನೋಡ್ತೀವಿ ಸಮಯ.
ಸರ್, ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮಗೆ ಯಾರು ಇಷ್ಟ?
ಗಿಲ್ಲಿ, ಕಾವ್ಯ.
ಸರ್, ಎಲ್ಲ ಗಿಲ್ಲಿ ಕಾವ್ಯ ಗಿಲ್ಲಿ ಕಾವ್ಯ ಅಂದ್ರೆ ಹಿಂದಿರ್ತಕ್ಕಂತಹ ಕಂಟೆಸ್ಟೆಂಟ್ ಗಳು ಎಲ್ಲಿಗೆ ಹೋಗ್ಬೇಕು?
ತಮಾಷೆ ಆಡ್ತಾನೆ, ಅದರಿಂದ ಇಷ್ಟ ನಮ್ಗೆ.
ಓ, ಅದ್ರಿಂದ
ಅವ್ರ ನಡೆ ನುಡಿ ಅದು ಇಷ್ಟ ಆಗತ್ ನಮ್ಗೆ.
ಸರ್, ಅಶ್ವಿನಿ ಗೌಡ ಅವರು?
ಅಶ್ವಿನಿ ಗೌಡ ಅವರು ಸ್ವಾರ್ಥಿಗಳವರು ಸ್ವಲ್ಪ. ನಮ್ಗೆ ಅಷ್ಟೊಂದು ಇಷ್ಟ ಆಗ್ಲಿಲ್ಲ ಅವರು.
ಸರ್, ರಘು?
ರಘು ಅವರು ಬಾಡಿ ಬಿಟ್ರು,
ಬಿಟ್ರು.
ಬಿಟ್ರು. ಅವರು ಮೌನವಾಗಿ ಮಾಡ್ತಾವ್ರಿ.
ಮೌನವಾಗಿ ಎರಡ್ ಸರಿ ಕ್ಯಾಪ್ಟನ್ ಆಗಿಬಿಟ್ರು.
ಮೌನವಾಗಿ ಮಾಡ್ತಾವ್ರ ಕೆಲ್ಸನ.
ಸರ್, ನಿಮ್ಮ ಓಟು ಯಾರಿಗೆ?
ಗಿಲ್ಲಿ ಕಾವಿಗೆ.
ಸರ್, ಒಬ್ರಿಗೆ ಹೇಳಿ ಸರ್, ಇಬ್ರಲ್ಲಿ ಒಬ್ರು ವಿನ್ ಆಗ್ತಾರೆ.
ಏ, ಗಿಲ್ಲಿಗೆ ಹಾಕ್ತೀನಿ ನಾನು.
ಗಿಲ್ಲಿಗೆ ಹಾಕ್ತೀರಿ?
ಆಲೆ ಹಾಕಿದೀವಿ.
ಓ, ನೋಡಿ ಸರ್, ಎಲ್ಲ ಗಿಲ್ಲಿಗೆ ಓಟ್ ಹಾಕ್ಬಿಟ್ಟವ್ರೆ. ಇನ್ನೂ ಹಾಕ್ತಾನೆ ಇರ್ತೀರಿ ಮುಗಿಯೋವರಿಗೆ?
ಹಾಕ್ತಲೇ ಇರ್ತೀವಿ.
Super super sir.
Okay sir.
Thank you, thank you.
Thank you.
ಅಕ್ಕ, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ? ಅಕ್ಕ, ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ?
ಗಿಲ್ಲಿ ಇಷ್ಟ.
ಗಿಲ್ಲಿನೇ ಯಾಕೆ ಇಷ್ಟ?
ಅವನೇ ಇಷ್ಟ, ಕಾಮಿಡಿ ಚೆನ್ನಾಗ್ ಆಡ್ತಾನಲ್ಲ.
ಓ, ಎಲ್ರು ಕೂಡ ಗಿಲ್ಲಿ ಅವರು ಕಾಮಿಡಿ ಚೆನ್ನಾಗಿ ಮಾಡ್ತಾರಂತ ಇಷ್ಟ ಪಡ್ತಾ ಇದಾರೆ. ನಿಮ್ಮ ಓಟು ಯಾರಿಗೆ ಅಕ್ಕ?
ಗಿಲ್ಲಿಗೆ.
ಗಿಲ್ಲಿ ಗೆಲ್ತಾರ?
ಗೆಲ್ತಾನೆ.
Thank you, thank you madam. Bigg Boss ಕಾರ್ಯಕ್ರಮ ನೋಡ್ತೀರಾ?
ಎಸ್ ಸರ್, ನೋಡ್ತೀವಿ.
ಮೇಡಮ್, ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮಗೆ ಅಚ್ಚುಮೆಚ್ಚಿನ ನೆಚ್ಚಿನ ಕಂಟೆಸ್ಟೆಂಟ್ ಯಾರು?
ಗಿಲ್ಲಿ ನಟ ಅವರು.
ಅಲ್ಲ ಮೇಡಮ್, ಎಲ್ಲರೂ ಗಿಲ್ಲಿ ನಟ ಗಿಲ್ಲಿ ನಟ ಅಂತಿರಲ್ಲ, ಯಾಕೆ?
ಗೊತ್ತಿಲ್ಲ, ಅವ್ರು ತುಂಬಾ ಚೆನ್ನಾಗ್ ಆಡ್ತಾರೆ, ತುಂಬಾ ಚೆನ್ನಾಗ್ ಮಾತಾಡ್ತಾರೆ, ಚೆನ್ನಾಗಿ ಎಲ್ಲ ಎಕ್ಸ್ಪ್ಲೈನ್ ಮಾಡೋದ್ ಅರ್ಥ ಆಗುತ್ತೆ, ಚೆನ್ನಾಗ್ ಆಟ ಆಡ್ತಾರೆ. ಸೊ ಅದಕ್ಕೆ ಅವರು ತುಂಬಾ ಇಷ್ಟ.
ಯಾಕೆ ಅಶ್ವಿನಿ ಗೌಡ ಅವರು ಚೆನ್ನಾಗಿ ಮಾತಾಡಲ್ಲ ಮೇಡಮ್?
ಮಾತಾಡ್ತಾರೆ, ಬಟ್ ಅವರು ಅಷ್ಟೊಂದ್ ಫೇರ್ ಆಗಿರಲ್ಲ, ಅದಕ್ಕೋಸ್ಕರ ಗಿಲ್ಲಿ ನಟ ಇಷ್ಟ.
ಕಾವ್ಯ ಆಮೇಲೆ ಜಾಹ್ನವಿ ಅವರು?
ಅವರು ಆಡ್ತಾರೆ, ಬಟ್ ಗಿಲ್ಲಿಗಿಂದ ಅಷ್ಟೊಂದು ಚೆನ್ನಾಗ್ ಆಟ ಆಡಲ್ವಲ್ಲ, ಚೆನ್ನಾಗಿ ಮಾತಾಡಲ್ಲ, ಎಕ್ಸ್ಪ್ಲೈನ್ ಮಾಡಲ್ಲ. ಸೊ ಅದಕ್ಕೋಸ್ಕರ ಗಿಲ್ಲಿ ನಟನೇ ಇಷ್ಟ. ಅವರೇ ವಿನ್ ಆಗ್ತಾರೆ.
ಏನ್ ಮೇಡಮ್, ಭವಿಷ್ಯ ನೋಡಿತಾ ಇದ್ದೀರಾ?
ಹಂಗೇನಿಲ್ಲ, ಅವರು ಫಿನಾಲೆಗೆ ಬಂದೇ ಬರ್ತಾರೆ ಅನ್ನೋ ನಂಬಿಕೆ.
ಆಮೇಲೆ ರಕ್ಷಿತ್ ಅವ್ರು ಹೇಗೆ ಆಡ್ತಾರೆ ಮೇಡಮ್?
ಅವರು ಚೆನ್ನಾಗಿ ಆಡ್ತಾರೆ, ತುಂಬಾ ಚೆನ್ನಾಗ್ ಆಡ್ತಾರೆ.
ನಿಮ್ಮ ಓಟು ಯಾರಿಗೆ ಮೇಡಮ್?
ಗಿಲ್ಲಿ ನಟ ಅವರಿಗೆ.
ಮೇಡಮ್ ಅವ್ರ ಓಟು ಗಿಲ್ಲಿ ನಟಗಂತೆ. Thank you, thank you so much.
Thank you sir.
Madam, Bigg Boss ಕಾರ್ಯಕ್ರಮ ನೋಡಿ?
ನೋಡ್ತೀವಿ ಸರ್.
ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮಗೆ ಅಚ್ಚುಮೆಚ್ಚಿನ ನೆಚ್ಚಿನ ಕಂಟೆಸ್ಟೆಂಟ್ ಯಾರು?
ಗಿಲ್ಲಿ.
ಗಿಲ್ಲಿನೇ ಯಾಕೆ ಮೇಡಮ್?
ಗಿಲ್ಲಿ ಹಳ್ಳಿಯಿಂದ ಬಂದಿರೋನು, ಹಳ್ಳಿ ಮಕ್ಕಳು ಬೆಳಿಬೇಕು ಅಂತ ನಮ್ಮ ಆಸೆ. ನಾವು ಹಳ್ಳಿಯಲ್ಲಿ ಇರೋದು, ಅದಕ್ಕೋಸ್ಕರ.
ಓ, ಹಳ್ಳಿ ಮಕ್ಕಳು ಬೆಳಿಬೇಕು, ಹಳ್ಳಿ ಮಕ್ಕಳು ಗೆಲ್ಬೇಕು. ಹೌದು ಮೇಡಮ್. ಕಾವ್ಯ ಅವ್ರು ಹೇಗೆ ಆಡ್ತಾರೆ?
ಕಾವ್ಯರು ಚೆನ್ನಾಗ್ ಆಡ್ತಾರೆ. ಅವರು ಸೀರಿಯಲ್ಗಳೆಲ್ಲ ಮಾಡವ್ರೆ, ಅದಕ್ಕೋಸ್ಕರ ಗಿಲ್ಲಿ ಗೆಲ್ಬೇಕು ಅಂತ ನಮ್ಮ ಆಸೆ.
ನಿಮ್ಮ ಓಟು ಯಾರಿಗೆ ಮೇಡಮ್?
ಗಿಲ್ಲಿಗೆ.
ರಘು ಬೇಡ ಮೇಡಮ್?
ಬೇಡ ಬೇಡ.
Ashwini Gowda madam?
Ashwini Gowda ಅವರು ರಾಜಕೀಯದಲ್ಲವ್ರೆ, ಬಸವಂತು sir.
Thank you, thank you madam.
Thank you sir.
ಇವಿಷ್ಟು ನಮ್ಮ ಕೊರಟಗೆರೆಯ ಜನತೆ ಬಿಗ್ ಬಾಸ್ ಕಾರ್ಯಕ್ರಮದ ಬಗ್ಗೆ ಹಾಗೆ ಅವರ ನೆಚ್ಚಿನ ಕಂಟೆಸ್ಟೆಂಟ್ಗಳ ಬಗ್ಗೆ ಹಂಚಿಕೊಂಡಿರುವ ನೆಚ್ಚಿನ ಮಾತುಗಳು. ನಮ್ಮ ಕೊರಟಗೆರೆಯ ಜನತೆಗೆ ನಮ್ಮ Public Talk Kannada YouTube channel ಇಂದ ಹೃತ್ಪೂರ್ವಕ ಧನ್ಯವಾದಗಳು. ಜೈ ಬಿಗ್ ಬಾಸ್, ಜೈ ಕರ್ನಾಟಕ, ಜೈ ಕಿಚ್ಚ ಬಾಸ್.